ಸವದತ್ತಿ ತಾಲೂಕಿನ ಹಿರೂರು ಗ್ರಾಮದಲ್ಲಿ ವರದಕ್ಷಿಣೆ ಕಿರುಕುಳಕ್ಕೆ ಪತ್ನಿಯನ್ನು ಪತಿ ಎದೆಯ ಭಾಗಕ್ಕೆ ಗುದ್ದಿ ಕೊಲೆ ಮಾಡಿ ಬೇರೆಯವರ ಜಮೀನಿನಲ್ಲಿ ಎಸೆದು ಮೃತಳ ಶವ ಹತ್ತು ದಿನಗಳ ಬಳಿಕ ಸಿಕ್ಕ ಘಟನೆ ತಡವಾಗಿ ಬೆಳಕಿಗೆ ಬಂದಿದ್ದು, ಏಳು ಜನರ ಮೇಲೆ ದೂರು ದಾಖಲಾಗಿದೆ. ಐವರು ಆರೋಪಿಗಳನ್ನು ಪೊಲೀಸರು ಬಂಧಿಸಿದ್ದಾರೆ. ದಾವಲಬಿ ದಿವಾನ್ ಸಾಬ್ ಕಗದಾಳ ಕೊಲೆಯಾದವಳು. ಪತಿ ದಿವಾನ್ ಸಾಬ್ ಕಗದಾಳ, ಈತನ ಸಹೋದರರಾದ ಹಜರತ್ ಸಾಬ್, ರಫೀಕ್, ತಾಯಿ ಬೇಬಿ ಜಾನ್, ತಂದೆ ಕಾಜಿ ಸಾಬ್ ಅವರನ್ನು ಬಂಧಿಸಲಾಗಿದೆ. ಕಳೆದ ಮೇ ಇಪ್ಪತ್ತೈದರಂದು ಪತಿ ಹಾಗೂ ಪತ್ನಿ ನಡುವೆ ಜಗಳ ನಡೆದಾಗ ದಿವಾನ್ ಸಾಬನು ಪತ್ನಿಗೆ ಜೋರಾಗಿ ಎದೆಯ ಭಾಗಕ್ಕೆ ಗುದ್ದಿದ್ದ. ಸ್ಥಳದಲ್ಲೇ ಆಕೆ ಮೃತಪಟ್ಟ ಹಿನ್ನೆಲೆಯಲ್ಲಿ ಶವವನ್ನು ಊರ ಹೊರವಲಯದಲ್ಲಿ ಬೇರೆಯವರ ಕಬ್ಬಿನ ಹೊಲದಲ್ಲಿ ಶವ ಎಸೆದು ಮುನವಳ್ಳಿ ಪೊಲೀಸ್ ಠಾಣೆಯಲ್ಲಿ ನನ್ನ ಪತ್ನಿ ಕಾಣೆಯಾಗಿದ್ದಾಳೆ ಎಂದು ದೂರು ನೀಡಿದ್ದ ಪಾಪಿ ಪತಿ ಹತ್ತು ದಿನಗಳ ಬಳಿಕ ಪತ್ನಿಯ ಶವ ಸಿಕ್ಕ ಮೇಲೆ ಸವದತ್ತಿ ಪೊಲೀಸರು ಆರೋಪಿಗಳನ್ನು ಬಂಧಿಸಿದ್ದಾರೆ.
ಏನಾಗಿತ್ತಣ್ಣ ಅಂದ್ರೆ ಅವ್ರದ್ದು ಮದುವೆಯಾಗಿ ಒಂದು ನಾಲ್ಕರಿಂದ ಐದಾರು ವರ್ಷ ಆಗಿತ್ತಣ್ಣ. ನಾಲ್ಕರಿಂದ ಐದಾರು ವರ್ಷ ಆಗಿತ್ತಣ್ಣ. ಅಂದ್ರೆ ಅವರು ಗಂಡ ಒಂದು ಸ್ವಲ್ಪ ಡ್ರಿಂಕ್ಸ್ ಮಾಡ್ತಿದ್ರಣ್ಣ. ಡ್ರಿಂಕ್ಸ್ ಮಾಡ್ಕೊತ ಅದೇನೋ ಮನ್ಯಾಗ ಒಂದು ಸ್ವಲ್ಪ ಗದ್ದಲ ಆಗ ಮೊದ್ಲಿಂತನೂ ಒಂದು ಸ್ವಲ್ಪ ಸ್ವಲ್ಪ ಕಿರಿಕಿರಿ ಇತ್ತಣ್ಣ. ಕಿರಿಕಿರಿ ಇದ್ದೂಳ ನಾವು ಹಂಗೆ ಮತ್ತು ಸ ಇದು ಮಾಡಿ ಸಂಕುಲ ಮಾಡಿ ಕಳಿಸ್ತಿದ್ವಿ ಅಣ್ಣ. ಕಳಿಸುವಂತ ಇದ್ದ ಎಷ್ಟು ದಿವ್ಸ ಆದರೂ ಹಂಗೆ ಮಾಡ್ಕೊತ ಬಂದಿದ್ವಿ ಅಣ್ಣ. ಅತ್ತೆ ಅವ್ರ ಮಾವ ಅವರೆಲ್ಲ ಹಂಗೆ ವರದಕ್ಷಿಣೆ ಸಂಬಂಧ ಹಂಗೆ ಹಿಂಗೆ ಅಂತೇಳಿ ಒಂದು ಸ್ವಲ್ಪ ಕಿರಿಕಿರಿ ಇತ್ತಣ್ಣ. ಕಿರಿಕಿರಿ ಇದ್ದೂಳ ನಾವು ಅದೇನು ತಲೆ ಕೆಡ್ಸ್ಕೊಂಡಿರ್ಕಿಲ್ಲ. ಮತ್ತು ಒಳ್ಳೆ ಮನ್ಯಾನಾರ ನಮ್ಮ ಪಪ್ಪಾರದು ಅಲ್ಲಿ ಇಲ್ಲಿ ಸಜ್ಜು ಮಾಡಿ ಅದನ್ನು ಒಂದು ಸ್ವಲ್ಪ ಕ್ಲಿಯರ್ ಮಾಡ್ಕೊತ ಬಂದಿದ್ರಣ್ಣ ಅಷ್ಟು ದಿವಸ. ಅದೇ ಈಗ ಸಡನ್ಲಿ ಏನಾಗಿತ್ತಂದ್ರೆ ನಾವು ಒಂದು ಹಬ್ಬ ಬಂದಿತ್ತಣ್ಣ ನಮ್ದು, ಹಬ್ಬಕ್ಕೆ ಕರ್ಕೊಂಬಂದಿದ್ವಿ ಮನೆಗೆ ಅಕ್ಕನ. ಕರ್ಕೊಂಬಂದು ಮನ್ಯಾಗ ಇಟ್ಕೊಂಡಿದ್ವಿ. ಮನ್ಯಾಗ ಇಟ್ಕೊಂಡು ಹಬ್ಬ ಗಿಬ್ಬ ಮಾಡಿ ಆಮೇಲೆ ಆ ಹುಡ್ಗಂದು ಒಂದು ಸ್ವಲ್ಪ ಕಾರ್ಯಕ್ರಮ ಇತ್ತು. ಅದು ಕಾರ್ಯಕ್ರಮ ಮಾಡ್ಕೊಂಡು ಇಲ್ಲೇ ಇಟ್ಕೊಂಡಿದ್ದು ಒಂದು ಮೂರು ತಿಂಗ್ಳು ಇಟ್ಕೊಂಡಿದ್ವಿ ರೀ. ಇಟ್ಕೊಂಡು ಕೆಲಸ ಆಮೇಲೆ ಮೂರು ತಿಂಗ್ಳ ಮೇಲೆ ಅವರು ಕಳಿಸ್ಕೊಡು ಕಳಿಸ್ಕೊಡು ಅಂತ ಗಂಟು ಬಿದ್ದರು ರೀ. ಕಳಿಸ್ಕೊಡು ಕಳಿಸ್ಕೊಡು ಅಂತ ಗಂಟು ಬಿದ್ದ ಮೇಲೆ ನಮ್ಮ ಬಾಬಾರು ಎಲ್ಲರೂ ಕೂಡಿ ಅವ್ರಿಗೆ ಆಯ್ತು ಎಷ್ಟೋ ಆಗಲಿ ಗಂಡನ ಮನೆಯೇ ಇರ್ಬೇಕು ನಿಮ್ಗೆ, ಹೋಗ್ರಿ ಅಂತೇಳಿ ಅವರು ಹಿರಿಯರ್ಗೆ ಇದನ್ನು ಮಾಡಿ ಕ್ಯಾಸ ಕಳಿಸ್ಕೊಟ್ಟಿದ್ರು ರೀ. ಕಳಿಸ್ಕೊಟ್ಮೇಲೆ ಅವ್ರು ಏನು ಮಾಡಿದ್ರು, ಆಮೇಲೆ ಅವ್ರ ಮಾಮ ಅವರ ಹುಡುಗನ ಅಪ್ಪಗಳು ಬಂದು ಕರ್ಕೊಂಡು ಹೋಗಿದ್ರು ರೀ. ಕರ್ಕೊಂಡು ಹೋಗಿ ಒಂದು ಎರಡು ಮೂರು ದಿವ್ಸ ಆಗಿತ್ತು ರೀ. ಎರಡು ಮೂರು ದಿವ್ಸದ ಮೇಲೆ ನಮ್ಗೆ ಫೋನ್ ಮಾಡಿ ಕ್ಯಾಸ ಅವ್ರು ಬೇರೆದಾರು ನಮ್ಮ ರಿಲೇಷನ್ದಾಗ ಬೇರೆದವ್ರಿಗೆ ಫೋನ್ ಮಾಡಿ ಅವ್ರು ಹೇಳಿದ್ರು, ಹಿಂಗಿಂಗೆ ನಿಮ್ಮ ಹುಡುಗಿ ಮನ್ಯಾಗ ಕಾಣತಿಲ್ಲ, ಎಲ್ಲೋ ಹೋಗಿದ್ದಾಳೆ ನೈಟ್ ಎದ್ದು ಅಂಥೇಳಿ. ಆಮೇಲೆ ಅವ್ರು ಏನು ಮಾಡಿದ್ರು, ಬಾಬಾರು ಎಲ್ಲರೂ ಕೂಡಿ ಆಯ್ತು ತಡಿ ಊರಿಗೆ ಬರ್ತೀವಿ ನಾವು, ಬಂದು ಮಾತಾಡ್ಸ್ರಿ ಅಂತೇಳಿ ಊರಿಗೆ ಹೊಂಟಿದ್ರು ರೀ. ಊರಿಗೆ ಹೋಗ್ಬೇಕಾದ್ರೆ ಅವ್ರು ಮತ್ತೆ ನಡುವೆ ಪೊಲೀಸರು ಫೋನ್ ಹಚ್ಚಿ ಹಿಂಗಿಂಗೆ ನಿಮ್ಮ ಹುಡುಗಿ ಕಾಣೆಯಾಗಿದ್ದಾಳೆ, ಇಲ್ಲಿ ಕಂಪ್ಲೇಂಟ್ ಮಾಡಿದ್ದಾರೆ, ಇಲ್ಲೇ ಟೇಷನ್ಗೆ ಬರ್ರಿ ಅಂತ ಕೇಳಿದ್ರು ರೀ. ನಡು ರಸ್ತೆದಾಗಿದ್ರೆ ಹಂಗೆ ನಂಗೆ ನತ್ತು ಅವ್ರ ಮನೆಗೆ ಹೋಗೋದು ಬಿಟ್ಟು ನೆಟ್ಗೆ ಟೇಷನ್ಗೆ ಹೋದ್ರು ರೀ. ಟೇಷನ್ಗೆ ಹೋದ್ಮೇಲೆ ಅಲ್ಲಿ ಎನ್ಕ್ವೈರಿ ಮಾಡಿ ಕ್ಯಾಸ ಅದು ಏನೇನು ಆಗೈತೋ ಅವ್ರಿಗೆ ಬಾಬಾರಿಗೆ ಏನೇನು ಕೇಳಿದಾರೆ ರೀ. ಕೇಳಿ ಕ್ಯಾಸ ಆಮೇಲೆ ಅಲ್ಲಿ ಹೋಗಿ ಅವ್ರ ಮನ್ಯಾಗ ನೋಡಿದ್ರು, ಎಲ್ಲ ನೋಡಿದ್ರು. ನಾವು ಎಲ್ಲಿ ಹುಡುಕ್ಬೇಕು ಎಲ್ಲ ಹುಡ್ಕ್ಯಾಡಿದ್ದೀವಿ. ಅವ್ರು ಹುಡ್ಕ್ಯಾಡ್ತೇನೆ ಅನ್ನತ್ತಾರೆ ರೀ, ಅವ್ರು ಏನೂ ಹುಡ್ಕ್ಯಾಡಿಲ್ಲ. ಅದು ಏನೋ ಮ್ಯಾಟ್ರ್ ಬ್ಯಾರೇನು ಮಾಡ್ಕ್ಯಾಸ ಇದು ಮಾಡಿದ್ದಾರೆ ರೀ. ಹೊಳ್ಳಿ ನಮ್ಗೆ ಇನ್ನೂವರೆಗೂ ಏನೋ ಅದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಏನು ಸಿಕ್ಕಿಲ್ಲ.
ಧಾರವಾಡ ಜಿಲ್ಲೆಯ ನವಲಗುಂದ ತಾಲೂಕಿನ ದಾವಲಬ್ಬಿ ಅವರದು ಕಳೆದ ಆರು ವರ್ಷಗಳ ಹಿಂದೆ ಮದುವೆಯಾಗಿದ್ರು. ಇವರಿಗೆ ನಾಲ್ಕು ವರ್ಷದ ಗಂಡು ಮಗು ಇದೆ. ವೈವಾಹಿಕ ಜೀವನದಲ್ಲಿ ಬಿರುಕು ಮೂಡಿದ ಹಿನ್ನೆಲೆಯಲ್ಲಿ ದಿವಾನ್ ಸಾಬ್ ಬೇರೆ ಮಹಿಳೆಯೊಂದಿಗೆ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾನೆ ಎಂದು ಜಗಳವಾಡಿದ್ದಳು ದಾವಲಬ್ಬಿ. ಮೇ ತಿಂಗಳಲ್ಲಿ ಪತ್ನಿ ತವರಿಗೆ ಹೋಗಿದ್ರು. ಅವರನ್ನು ಮರಳಿ ಕರೆಯಲು ಹೋಗಿದ್ದ ದಿವಾನ್ ಸಾಬ್ ಅಲ್ಲಿಯೂ ಜಗಳ ಮಾಡಿದ್ದ. ದಾವಲಬಿ ಅವಳ ತಾಯಿಗೂ ಅವಾಚಕ ಶಬ್ದಗಳಿಂದ ಬೈದಿದ್ದ. ಇದೇ ಸಿಟ್ಟಿನಿಂದ ಪತ್ನಿಯು ಪತಿಯ ಜೊತೆಗೆ ಸಂಸಾರ ನಡೆಸಲು ನಿರಾಕರಿಸಿದ್ರು. ಇದರಿಂದ ಕೋಪಗೊಂಡ ಪತಿ ಎದೆಗೆ ಜೋರಾಗಿ ಗುದ್ದಿ ಕೊಲೆ ಮಾಡಿದ್ದ.
ಯಾವಾಗ ನಮಗೆ ಮೃತದೇಹ ಸಿಕ್ತೋ ತಕ್ಷಣ ಕಾರ್ಯಪ್ರವೃತ್ತರಾದ ನಮ್ಮ ಪೊಲೀಸರು ಅವ್ರನ್ನ ವಶಕ್ಕೆ ಪಡೆದುಕೊಂಡು ತೀವ್ರವಾಗಿ ವಿಚಾರಣೆ ಮಾಡಲಾಗಿ ಅವರು ಕೊಲೆ ಮಾಡಿರುವ ಅಂಶವನ್ನು ಒಪ್ಕೊಳ್ತಾರೆ. ಕೊಲೆ ಆಗಿರ್ತಕ್ಕಂಥದ್ದು ಇಪ್ಪತ್ತ್ಮೂರನೇ ತಾರೀಕಿನ ಸಾರಿ ಇಪ್ಪತ್ತೈದನೇ ತಾರೀಕು. ಈ ಮಹಿಳೆ ಕಳೆದ ಮೂರು ತಿಂಗಳಿಂದ ತನ್ನ ತಾಯಿ ಮನೆಯಲ್ಲಿರ್ತಾರೆ. ಅಲ್ಲಿದ್ಕೊಂಡು ಕಳೆದ ಇಪ್ಪತ್ತ್ಮೂರನೇ ತಾರೀಕು ಅಲ್ಲಿಂದ ಬಂದಿರ್ತಾಳೆ. ಇಪ್ಪತ್ತೈದನೇ ತಾರೀಕು ಗಂಡ ಹೆಂಡತಿ ಮಧ್ಯೆ ಗಲಾಟೆ ಆಗಿರುತ್ತೆ. ಆ ಒಂದು ಸಂದರ್ಭದಲ್ಲಿ ಗಂಡನಾದಂಥ ದಿವಾನ್ ಸಾಬ್ ಹೆಂಡತಿಯ ಎದೆಯ ಭಾಗಕ್ಕೆ ಹೊಡೆದಿರ್ತಾನೆ. ಅದರಿಂದ ಬಹುಶಃ ಎದೆಯ ಗೂಡಿನ ಎಲುಬುಗಳು ಮುರಿದ್ಬಿಟ್ಟು ಅಲ್ಲಿಂದ ಶ್ವಾಸಕೋಶಕ್ಕೆ ಧಕ್ಕೆ ಆಗಿ ಅದು ಸಾವಿಗೆ ಕಾರಣ ಆಗಿರ್ಬೋದು ಅಂತ ಮೇಲ್ನೋಟಕ್ಕೆ ಡಾಕ್ಟ್ರುಗಳು ಒಂದು ಓರಲ್ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಹೇಳಿದ್ದಾರೆ. ಯಾವಾಗ ಹೆಂಡತಿಗೆ ಹೊಡಿತಾನೆ ಇವನು, ತದನಂತರ ಅವಳು ಸುಮಾರು ಹೊತ್ತು ಏಳೋದಿಲ್ಲ. ಸುಮಾರು ಅರ್ಧ ಗಂಟೆ ಮುಕ್ಕಾಲು ಗಂಟೆ ಆದಮೇಲೆ ಅವನಿಗೆ ಅರಿವಾಗುತ್ತೆ ಅವಳು ಸತ್ತು ಹೋಗಿದ್ದಾಳೆ ಅಂಥೇಳಿ. ತದನಂತರ ತನ್ನ ಸಹೋದರನಾದ ಹಜರತ್ ಸಾಬ್ ಇವನು ಇವನ ಸಹಾಯವನ್ನು ಪಡೆದುಕೊಂಡು ಅವರಿಬ್ಬರು ಸೇರಿಕೊಂಡು ಆ ತನ್ನ ಮೋಟರ್ ಸೈಕಲ್ ಮೇಲೆ ಈ ಮಹಿಳೆ ಶವವನ್ನು, ಹೆಂಡತಿಯ ಶವವನ್ನು ಸಾಗಿಸ್ಬಿಟ್ಟು ಊರ ಹೊರಗಡೆ ಒಂದು ಜಮೀನಿನಲ್ಲಿ ಹಾಕಿ ಬರ್ತಾರೆ.
ಈಗಾಗಲೇ ಈ ಪ್ರಕರಣದ ಬಗ್ಗೆ ನಮ್ಮ ಸವದತ್ತಿ ಪೊಲೀಸ್ ಠಾಣೆಯಲ್ಲಿ ಒಂದು ಕೊಲೆ ಪ್ರಕರಣ ದಾಖಲಾಗಿದೆ. ಆ ವಿಚಾರದಲ್ಲಿ ಕುಟುಂಬದವರು ಈ ಕೊಲೆ ಮಾಡಿರ್ತಕ್ಕಂಥ ದಿವಾನ್ ಸಾಬ್ ಮತ್ತು ಹಜರತ್, ಅವನ ಕುಟುಂಬದ ಇತರ ಸದಸ್ಯರಾದಂಥ ರಫೀಕ್ ಖಾಜಿ ಸಾಬ್ ಕಗದಾಳ್, ಖಾಜಿ ಸಾಬ್, ಬಿಬಿ ಜಾನ್, ನಜ್ಮಾ ಮತ್ತು ಸಲ್ಮಾ ಕಗದಾಳ್, ಈ ಏಳು ಜನರ ಮೇಲೆ ಒಂದು ಡೊಮೆಸ್ಟಿಕ್ ವೈಲೆನ್ಸ್ ಆ್ಯಕ್ಟ್ ಅಡಿ ಜೊತೆಗೆ ಮರ್ಡರ್ ಕೇಸ್ ಅಡಿಯಲ್ಲಿ ಒಂದು ಕಂಪ್ಲೇಂಟನ್ನು ಕೊಡ್ತಾರೆ. ಆ ಪ್ರಕಾರವಾಗಿ ನಾವು ದಾಖಲು ಮಾಡ್ಕೊಂಡಿದ್ದೀವಿ ಈಗಾಗಲೇ.
ಪತ್ನಿಯ ಶವವನ್ನ ಕಬ್ಬಿಣ ಗದ್ದೆಯಲ್ಲಿ ಎಸೆದು ಬಂದು ಊರಲ್ಲಿ ಏನೂ ಆಗೇ ಇಲ್ಲ ಎಂಬುವಂತೆ ಸುತ್ತಾಡಿದ್ದ ಪತಿ ದಾವಲಬಿ ಕಾಣದೇ ಇದ್ದ ಕಾರಣ ತವರು ಮನೆಯವರು ಕಾಣೆಯಾದ ದೂರು ದಾಖಲಿಸಿದ್ರು. ಮೇ ಇಪ್ಪತ್ತೆಂಟರಂದು ದಾವಲಬಿ ಶವವಾಗಿ ಪತ್ತೆಯಾದ್ರು. ಪತಿಯನ್ನು ವಶಕ್ಕೆ ಪಡೆದು ವಿಚಾರಣೆ ನಡೆಸಿದಾಗ ಕೊಲೆ ವಿಚಾರ ಬಾಯ್ಬಿಟ್ಟಿದ್ದಾನೆ. ಶವ ಸಾಗಿಸಲು ಸಹಕರಿಸಿದ ಕಾರಣಕ್ಕೆ ಆರೋಪಿಯ ತಾಯಿ, ಸಹೋದರರು ಹಾಗೂ ಸಂಬಂಧಿಕರನ್ನು ಗುರಿ ಮಾಡಲಾಗಿದೆ. Vinod Kolkar, K M M Kannada news, Belagavi.